ಓಂ ಶಾಂತಿ. ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ಇದು ಅನಾದಿ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಇದು ಬಹಳ ಚೆನ್ನಾಗಿ ಮಾಡಲಾಗಿದೆ. ಇದರ ಭೂತ, ವರ್ತಮಾನ ಹಾಗೂ ಭವಿಷ್ಯವನ್ನು ನೀವು ಮಕ್ಕಳು ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ಪ್ರಶ್ನೆ: ಯಾವ ಆಕರ್ಷಣೆಯ ಆಧಾರದ ಮೇಲೆ ಎಲ್ಲ ಆತ್ಮಗಳು ನಿಮ್ಮ ಬಳಿಗೆ ಸೆಳೆಯುತ್ತಾ ಬರುತ್ತಾರೆ? ಉತ್ತರ: ಪವಿತ್ರತೆ ಹಾಗೂ ಯೋಗದ ಆಧಾರದ ಮೇಲೆ. ಇದರಿಂದ ನಿಮ್ಮ ವೃದ್ಧಿ ಆಗುತ್ತಾ ಹೋಗುತ್ತದೆ. ಮುಂದೆ ಸಾಗುತ್ತಾ ತಂದೆಯನ್ನು ತಕ್ಷಣ ತಿಳಿದುಕೊಳ್ಳುತ್ತಾರೆ. ಇಷ್ಟೆಲ್ಲ ಮಂದಿ ಆಸ್ತಿಯನ್ನು ತೆಗೆದುಕೊಳ್ಳುತ್ತಾರೆ ಎಂದು ನೋಡಿದಾಗ ಅನೇಕರು ಬರುತ್ತಾರೆ. ಎಷ್ಟು ತಡವಾಗುತ್ತದೆ ಅಷ್ಟು ನಿಮ್ಮಲ್ಲಿ ಆಕರ್ಷಣೆ ಆಗುತ್ತಾ ಹೋಗುತ್ತದೆ. ಓಂ ಶಾಂತಿ. ಆತ್ಮೀಯ ಮಕ್ಕಳಿಗೆ ಇದಂತೂ ಗೊತ್ತಿದೆ, ನಾವಾತ್ಮಗಳು ಪರಮಧಾಮದಿಂದ ಬಂದಿದ್ದೇವೆ. ಬುದ್ಧಿಯಲ್ಲಿ ಇದೆ ಅಲ್ಲವೇ? ಯಾವಾಗ ಎಲ್ಲ ಆತ್ಮಗಳು ಬಂದು ಪೂರ್ಣ ಆಗುತ್ತಾರೆ, ಬಾಕಿ ಸ್ವಲ್ಪ ಮಂದಿ ಇರುತ್ತಾರೆ, ಆಗ ತಂದೆ ಬರುತ್ತಾರೆ. ಈಗ ನೀವು ಮಕ್ಕಳು ಯಾರಿಗೇ ಆದರೂ ತಿಳಿಸುವುದು ಬಹಳ ಸಹಜ ಆಗಿದೆ. ದೂರ ದೇಶದಲ್ಲಿರುವವರು ಎಲ್ಲರಿಗಿಂತ ಕಡೆಗೆ ಬರುತ್ತಾರೆ, ಬಾಕಿ ಸ್ವಲ್ಪ ಮಂದಿ ಇರುತ್ತಾರೆ. ಇದುವರೆಗೂ ವೃದ್ಧಿ ಆಗುತ್ತಿರುತ್ತಾರಲ್ಲವೇ? ಇದನ್ನೂ ಸಹ ತಿಳಿದುಕೊಂಡಿದ್ದೀರಿ. ಯಾರೊಬ್ಬರೂ ತಂದೆಯನ್ನು ತಿಳಿದಿಲ್ಲ ಅಂದ ಮೇಲೆ ನಂತರ ರಚನೆಯ ಆದಿ ಮಧ್ಯ ಅಂತ್ಯವನ್ನು ಹೇಗೆ ತಿಳಿಯುವರು? ಇದು ಬೇಹದ್ನ ಡ್ರಾಮಾ ಆಗಿದೆ ಅಲ್ಲವೇ? ಡ್ರಾಮಾದ ಪಾತ್ರಧಾರಿಗೆ ಗೊತ್ತಿರಬೇಕು. ಹೇಗೆ ಹದ್ದಿನ ಪಾತ್ರಧಾರಿಗೆ ಗೊತ್ತಿರುತ್ತದೆ ಇಂತಿಂಥವರಿಗೆ ಈ ಪಾತ್ರ ಸಿಕ್ಕಿದೆ ಎಂದು. ಯಾವ ವಸ್ತು ಗತಿಸಿ ಹೋಗುತ್ತದೆ ಅದನ್ನೇ ನಂತರ ಚಿಕ್ಕ ಡ್ರಾಮಾ ಮಾಡುತ್ತಾರೆ. ಭವಿಷ್ಯದಂತೂ ಮಾಡಲು ಸಾಧ್ಯವಾಗುವುದಿಲ್ಲ. ಯಾವುದು ಗತಿಸಿ ಹೋಗಿದೆ ಅದನ್ನು ತೆಗೆದುಕೊಂಡು ಬೇರೆ ಕಥೆಗಳನ್ನು ಮಾಡಿ ಡ್ರಾಮಾ ತಯಾರಿ ಮಾಡುತ್ತಾರೆ. ಅದನ್ನೇ ಎಲ್ಲರಿಗೂ ತೋರಿಸುತ್ತಾರೆ. ಭವಿಷ್ಯವನ್ನಂತೂ ತಿಳಿದೇ ಇಲ್ಲ. ಈಗ ನೀವು ತಿಳಿದುಕೊಂಡಿದ್ದೀರಿ, ತಂದೆ ಬಂದಿದ್ದಾರೆ, ಸ್ಥಾಪನೆ ಆಗುತ್ತಿದೆ, ನಾವು ಆಸ್ತಿಯನ್ನು ಪಡೆಯುತ್ತಿದ್ದೇವೆ. ಯಾರೆಲ್ಲ ಬರುತ್ತಿರುತ್ತಾರೆ ಅವರಿಗೆ ದೇವತಾ ಪದವಿಯನ್ನು ಪಡೆಯುವ ದಾರಿಯನ್ನು ತಿಳಿಸುತ್ತೇವೆ. ಈ ದೇವತೆಗಳು ಇಷ್ಟೊಂದು ಶ್ರೇಷ್ಠರು ಹೇಗೆ ಆದರು? ಇದು ಸಹ ಯಾರಿಗೂ ಗೊತ್ತಿಲ್ಲ. ವಾಸ್ತವದಲ್ಲಿ ಆದಿ ಸನಾತನ ಅಂತೂ ದೇವತಾ ಧರ್ಮವೇ ಆಗಿದೆ. ತನ್ನ ಧರ್ಮವನ್ನು ಮರೆತು ಹೋಗುತ್ತಾರೆ. ಆಗ ನಮಗಾಗಿ ಅಂತೂ ಎಲ್ಲಾ ಧರ್ಮ ಒಂದೇ ಆಗಿದೆ ಎಂದು ಬಿಡುತ್ತಾರೆ.
ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಬಾಬಾ ನಮಗೆ ಓದಿಸುತ್ತಿದ್ದಾರೆ. ತಂದೆಯ ನಿರ್ದೇಶನದಿಂದಲೇ ಚಿತ್ರ ಇತ್ಯಾದಿಯನ್ನು ಮಾಡಲಾಗುತ್ತದೆ. ಬಾಬಾರವರು ದಿವ್ಯ ದೃಷ್ಟಿಯಿಂದ ಚಿತ್ರವನ್ನು ಮಾಡಿಸುತ್ತಿದ್ದರು. ಕೆಲವರಂತೂ ನಂತರ ತನ್ನ ಬುದ್ಧಿಯಿಂದಲೂ ಮಾಡುತ್ತಾರೆ. ಮಕ್ಕಳಿಗೆ ಇದನ್ನೂ ಸಹ ತಿಳಿಸಿಕೊಡಲಾಗಿದೆ. ಇದನ್ನು ಅವಶ್ಯವಾಗಿ ಬರೆಯಿರಿ. ಪಾತ್ರಧಾರಿ ಆಕ್ಟರ್ಸ್ ಅಂತೂ ಇದ್ದಾರೆ, ಆದರೆ ಕ್ರಿಯೇಟರ್, ಡೈರೆಕ್ಟರ್ ಇತ್ಯಾದಿಯನ್ನು ಯಾರೂ ತಿಳಿದಿಲ್ಲ. ತಂದೆ ಈಗ ಹೊಸ ಧರ್ಮವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಹಳೆಯದರಿಂದ ಹೊಸ ಜಗತ್ತು ಆಗಬೇಕು. ಇದನ್ನೂ ಸಹ ಬುದ್ಧಿಯಲ್ಲಿ ಇಟ್ಟುಕೊಳ್ಳಬೇಕು. ಹಳೆಯ ಜಗತ್ತಿನಲ್ಲಿಯೇ ತಂದೆ ಬಂದು ನಿಮ್ಮನ್ನು ಬ್ರಾಹ್ಮಣರನ್ನಾಗಿ ಮಾಡುತ್ತಾರೆ. ಬ್ರಾಹ್ಮಣರೇ ನಂತರ ದೇವತೆ ಆಗುತ್ತಾರೆ. ನೋಡಿ, ಯುಕ್ತಿ ಎಷ್ಟು ಚೆನ್ನಾಗಿದೆ. ಭಲೆ, ಇದು ಅನಾದಿ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ, ಆದರೆ ಬಹಳ ಚೆನ್ನಾಗಿ ಮಾಡಲಾಗಿದೆ. ತಂದೆ ಹೇಳುತ್ತಾರೆ, ನಿಮಗೆ ಗೌಪ್ಯಾತಿ ಗೌಪ್ಯ ವಿಚಾರಗಳನ್ನು ನಿತ್ಯ ತಿಳಿಸುತ್ತೇನೆ. ವಿನಾಶ ಶುರುವಾಗುತ್ತದೆ. ಆಗ ನೀವು ಮಕ್ಕಳಿಗೆ ಭೂತಕಾಲದ ಎಲ್ಲ ಇತಿಹಾಸ ಗೊತ್ತಾಗುತ್ತದೆ. ನಂತರ ಸತ್ಯಯುಗಕ್ಕೆ ಬರುತ್ತೀರೆಂದರೆ ಭೂತಕಾಲದ ಇತಿಹಾಸ ಏನೂ ನೆನಪಿರುವುದಿಲ್ಲ. ಪ್ರಾಕ್ಟಿಕಲ್ ಆಕ್ಟ್ ಮಾಡುತ್ತಿರುತ್ತೀರಿ. ಯಾರಿಗೆ ಭೂತಕಾಲದ ವಿಚಾರವನ್ನು ತಿಳಿಸುತ್ತೀರಿ? ಈ ಲಕ್ಷ್ಮೀನಾರಾಯಣರು ಭೂತಕಾಲವನ್ನು ಸ್ವಲ್ಪನೂ ತಿಳಿದಿಲ್ಲ. ನಿಮ್ಮ ಬುದ್ಧಿಯಲ್ಲಂತೂ ಭೂತ, ವರ್ತಮಾನ, ಭವಿಷ್ಯ ಎಲ್ಲವೂ ಇದೆ. ಹೇಗೆ ವಿನಾಶವಾಗುತ್ತದೆ, ಹೇಗೆ ರಾಜ್ಯಭಾರ ಇರುತ್ತದೆ, ಹೇಗೆ ಮಹಲ್ ಮಾಡುತ್ತಾರೆ, ಆಗುವುದಂತೂ ಖಂಡಿತ ತಾನೆ. ಸ್ವರ್ಗದ ದೃಶ್ಯಾವಳಿಗಳೇ ಬೇರೆ ಇದೆ. ಹೇಗೇಗೆ ಪಾತ್ರವನ್ನು ಅಭಿನಯಿಸುತ್ತಿರುತ್ತಾರೆ ಗೊತ್ತಾಗುತ್ತಾ ಹೋಗುತ್ತದೆ. ಇದಕ್ಕೆ ರಕ್ತದೋಕುಳಿಯ ಆಟ ಎನ್ನುತ್ತಾರೆ. ಕಾರಣ ಇಲ್ಲದೆ ನಷ್ಟ ಆಗುತ್ತಿರುತ್ತದಲ್ಲವೇ? ಭೂಕಂಪ ಆಗುತ್ತದೆ, ಎಷ್ಟೊಂದು ನಷ್ಟವಾಗುತ್ತದೆ. ಬಾಂಬ್ಸ್ ಎಸೆಯುತ್ತಾರೆ, ಇದು ನಷ್ಟವೇ ಅಲ್ಲವೇ? ಯಾರೂ ಏನನ್ನೂ ಮಾಡುವುದಿಲ್ಲ. ವಿಶಾಲ ಬುದ್ಧಿ ಯಾರಿದ್ದಾರೆ ಅವರು ತಿಳಿಯುತ್ತಾರೆ, ನಿಜವಾಗಿಯೂ ವಿನಾಶ ಆಗಿತ್ತು. ಖಂಡಿತ ಕಚ್ಚಾಟ ಹೊಡೆದಾಟ ನಡೆದಿತ್ತು. ಈ ರೀತಿ ಆಟವನ್ನೂ ಸಹ ಮಾಡುತ್ತಾರೆ. ಇದನ್ನಂತೂ ತಿಳಿಯುವುದಕ್ಕೆ ಸಾಧ್ಯವಿದೆ. ಯಾವುದೋ ಸಮಯದಲ್ಲಿ ಕೆಲವರ ಬುದ್ಧಿಯಲ್ಲಿ ಟಚ್ ಆಗುತ್ತದೆ. ನೀವಂತೂ ಪ್ರಾಕ್ಟಿಕಲ್ನಲ್ಲಿದ್ದೀರಿ.
ನೀವು ಆ ರಾಜಧಾನಿಯ ಮಾಲೀಕರೂ ಸಹ ಆಗುತ್ತೀರಿ. ನೀವು ತಿಳಿದಿದ್ದೀರಿ, ಈಗ ಆ ಹೊಸ ಜಗತ್ತಿಗೆ ಖಂಡಿತ ಹೋಗಬೇಕು. ಬ್ರಾಹ್ಮಣರು ಯಾರಾಗುತ್ತಾರೆ? ಬ್ರಹ್ಮನ ಮೂಲಕ ಅಥವಾ ಬ್ರಹ್ಮ ಕುಮಾರ್ ಕುಮಾರಿಯರ ಮೂಲಕ ಜ್ಞಾನವನ್ನು ತೆಗೆದುಕೊಳ್ಳುತ್ತಾರೆಂದರೆ ಅಲ್ಲಿ ಬರುತ್ತಾರೆ. ತನ್ನ ಮನೆ ಗೃಹಸ್ಥದಲ್ಲಿ ಇರುತ್ತಾರೆ. ಅನೇಕರಂತೂ ಹೋಗುವುದಕ್ಕೆ ಸಾಧ್ಯವಿಲ್ಲ. ಸೆಂಟರ್ಸ್ಗೆ ಎಷ್ಟೊಂದು ಮಂದಿ ಬರುತ್ತಾರೆ. ಇಷ್ಟೆಲ್ಲ ಜನರ ನೆನಪು ಇರಲು ಸಾಧ್ಯವಿಲ್ಲ. ಎಷ್ಟೊಂದು ಬ್ರಾಹ್ಮಣರಿದ್ದಾರೆ. ವೃದ್ಧಿ ಆಗುತ್ತಾ ಆಗುತ್ತಾ ಎಣಿಕೆ ಇಲ್ಲದವರಾಗುತ್ತಾರೆ. ಅಕ್ಯುರೇಟ್ ಲೆಕ್ಕವನ್ನು ತೆಗೆಯಲು ಸಾಧ್ಯವಿಲ್ಲ. ಅಕ್ಯುರೇಟ್ ನಮ್ಮ ಪ್ರಜೆ ಎಷ್ಟು ಮಂದಿ ಇದ್ದಾರೆಂದು ರಾಜನಿಗೆ ಎಲ್ಲಿ ಗೊತ್ತಿರುತ್ತದೆ? ಭಲೆ ಜನಗಣತಿ ಇತ್ಯಾದಿಯನ್ನು ಮಾಡುತ್ತಾರೆ, ಆದರೂ ಸಹ ವ್ಯತ್ಯಾಸವಾಗುತ್ತದೆ. ಈಗ ನೀವು ಸಹ ವಿದ್ಯಾರ್ಥಿ, ಇವರೂ ಸಹ ವಿದ್ಯಾರ್ಥಿ ಆಗಿದ್ದೀರಿ. ಎಲ್ಲ ಸಹೋದರರು ಅಂದರೆ ಆತ್ಮಗಳು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಚಿಕ್ಕ ಮಕ್ಕಳಿಗೂ ಸಹ ಕಲಿಸಿಕೊಡಲಾಗುತ್ತದೆ, ಬಾಬಾ ಬಾಬಾ ಎಂದು ಹೇಳು. ಇದನ್ನೂ ಸಹ ನೀವು ತಿಳಿದುಕೊಂಡಿದ್ದೀರಿ. ಮುಂದೆ ಸಾಗುತ್ತಾ ತಂದೆಯನ್ನು ತಕ್ಷಣ ಅರ್ಥ ಮಾಡಿಕೊಳ್ಳುತ್ತಾರೆ. ಇಷ್ಟೆಲ್ಲ ಮಂದಿ ಆಸ್ತಿಯನ್ನು ತೆಗೆದುಕೊಳ್ಳುತ್ತಾರೆಂದು ನೋಡಿದಾಗ ಅನೇಕರು ಬರುತ್ತಾರೆ. ಎಷ್ಟು ತಡವಾಗುತ್ತದೆ ಅಷ್ಟು ನಿಮ್ಮಲ್ಲಿ ಆಕರ್ಷಣೆ ಆಗುತ್ತಾ ಹೋಗುತ್ತದೆ. ಪವಿತ್ರರಾಗುವುದರಿಂದ ಆಕರ್ಷಣೆ ಆಗುತ್ತದೆ. ಎಷ್ಟು ಯೋಗದಲ್ಲಿರುತ್ತೀರಿ ಅಷ್ಟು ಆಕರ್ಷಣೆ ಆಗುತ್ತದೆ. ಅನ್ಯರನ್ನು ಸೆಳೆಯುತ್ತಾರೆ. ತಂದೆ ಸಹ ಸೆಳೆಯುತ್ತಾರಲ್ಲವೇ? ಬಹಳ ವೃದ್ಧಿಯನ್ನು ಹೊಂದುತ್ತಿರುತ್ತಾರೆ. ಅದಕ್ಕಾಗಿ ಯುಕ್ತಿಗಳನ್ನೂ ಸಹ ರಚಿಸಲಾಗುತ್ತಿದೆ. ಗೀತೆಯ ಭಗವಂತ ಯಾರು? ಶ್ರೀಕೃಷ್ಣನನ್ನು ನೆನಪು ಮಾಡುವುದಂತೂ ಬಹಳ ಸಹಜ ಆಗಿದೆ. ಆತನ ಸಾಕಾರ ರೂಪ ಇದೆ ಅಲ್ಲವೇ? ನಿರಾಕಾರ ತಂದೆ ಹೇಳುತ್ತಾರೆ, ನನ್ನೊಬ್ಬನನ್ನು ನೆನಪು ಮಾಡಿ. ಈ ವಿಚಾರದ ಮೇಲೇನೆ ಎಲ್ಲವೂ ಆಧಾರಿತವಾಗಿದೆ. ಆದ್ದರಿಂದ ಬಾಬಾ ಹೇಳಿದ್ದರು, ಈ ವಿಚಾರದ ಮೇಲೆ ಎಲ್ಲರಿಂದ ಬರೆಸುತ್ತೀರಿ. ದೊಡ್ಡ ದೊಡ್ಡ ಲಿಸ್ಟ್ ಮಾಡಿದಾಗ ಮನುಷ್ಯರಿಗೆ ಗೊತ್ತಾಗುತ್ತದೆ. ನೀವು ಬ್ರಾಹ್ಮಣರು ಯಾವಾಗ ಪರಿಪಕ್ವ ನಿಶ್ಚಯ ಬುದ್ಧಿ ಆಗುತ್ತೀರಿ, ವೃಕ್ಷ ವೃದ್ಧಿಯನ್ನು ಹೊಂದುತ್ತಿರುತ್ತದೆ. ಮಾಯೆಯ ಬಿರುಗಾಳಿ ಸಹ ಅಂತಿಮದವರೆಗೂ ನಡೆಯುತ್ತದೆ. ವಿಜಯವನ್ನು ಹೊಂದಿದರೆ ನಂತರ ಪುರುಷಾರ್ಥನೂ ಇರುವುದಿಲ್ಲ, ಮಾಯೆಯೂ ಇರುವುದಿಲ್ಲ. ನೆನಪಿನಲ್ಲಿಯೇ ಬಹಳ ಮಂದಿ ಸೋಲುತ್ತಾರೆ. ಎಷ್ಟು ನೀವು ಯೋಗದಲ್ಲಿ ಬಲಶಾಲಿ ಆಗುತ್ತೀರಿ ಅಷ್ಟು ಸೋಲುವುದಿಲ್ಲ.
ಈ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಮಕ್ಕಳಿಗೆ ನಿಶ್ಚಯ ಇದೆ, ನಮ್ಮ ರಾಜ್ಯವಿರುತ್ತದೆ. ನಂತರ ನಾವು ವಜ್ರ ವೈಡೂರ್ಯವನ್ನು ಎಲ್ಲಿಂದ ತರುವುದು? ಗಣಿಗಳೆಲ್ಲ ಎಲ್ಲಿಂದ ಬರುತ್ತವೆ? ಇದೆಲ್ಲವೂ ಇದ್ದಿದ್ದು ನಿಜ ತಾನೆ? ಇದರಲ್ಲಿ ತಬ್ಬಿಬ್ಬಾಗುವ ವಿಚಾರವೇ ಇಲ್ಲ. ಏನು ಆಗಬೇಕಿದೆ ಅದನ್ನು ಪ್ರಾಕ್ಟಿಕಲ್ನಲ್ಲಿ ನೋಡುತ್ತೀರಿ. ಸ್ವರ್ಗ ಆಗುವುದಂತೂ ಖಂಡಿತ. ಯಾರು ಚೆನ್ನಾಗಿ ಓದುತ್ತಾರೆ ಅವರಿಗೆ ನಿಶ್ಚಯ ಇರುತ್ತದೆ, ನಾವು ಹೋಗಿ ಭವಿಷ್ಯದಲ್ಲಿ ರಾಜಕುಮಾರರಾಗುತ್ತೇವೆ ಎಂದು. ವಜ್ರ ವೈಢೂರ್ಯಗಳ ಮಹಲ್ ಇರುತ್ತದೆ. ಈ ನಿಶ್ಚಯ ಸಹ ಸರ್ವಿಸೇಬಲ್ ಮಕ್ಕಳಿಗಷ್ಟೇ ಇರುತ್ತದೆ. ಯಾರು ಕಡಿಮೆ ಪದವಿಯನ್ನು ಪಡೆಯುವಂಥವರು ಇರುತ್ತಾರೆ ಅವರಿಗಂತೂ ಎಂದಿಗೂ ಆ ರೀತಿ ಆಲೋಚನೆ ಬರುವುದಿಲ್ಲ, ನಾವು ಮಹಲ್ ಇತ್ಯಾದಿಯನ್ನು ಹೇಗೆ ಮಾಡುವುದು ಎಂದು. ಯಾರು ಬಹಳ ಸರ್ವಿಸ್ ಮಾಡುತ್ತಾರೆ ಅವರೇ ಮಹಲ್ಗಳಿಗೆ ಹೋಗುತ್ತಾರೆ. ದಾಸದಾಸಿಯರಂತೂ ತಯಾರಾಗಿ ಸಿಗುತ್ತಾರೆ. ಸರ್ವಿಸೇಬಲ್ ಮಕ್ಕಳಿಗೆ ಇಂತಿಂತಹ ಆಲೋಚನೆ ಬರುತ್ತದೆ. ಮಕ್ಕಳು ಸಹ ತಿಳಿಯುತ್ತಾರೆ ಯಾರ್ಯಾರು ಒಳ್ಳೊಳ್ಳೆಯ ಸರ್ವಿಸ್ ಮಾಡುವವರಿದ್ದಾರೆ. ನಾವಂತೂ ಓದಿರುವವರ ಎದುರಿಗೆ ಹೋಗಿ ತಲೆ ಬಾಗುತ್ತೇವೆ. ಹೇಗೆ ಈ ಬಾಬಾ ಇದ್ದಾರೆ, ಬಾಬಾರವರಿಗೆ ಆಲೋಚನೆ ಇತ್ತು ತಾನೆ. ವೃದ್ಧ ಬಾಲಕನ ಸಮಾನ, ಆದ್ದರಿಂದ ಆತನ ಚಟುವಟಿಕೆ ಸಹ ಬಾಲ್ಯತನದಂತೆ ಇರುತ್ತದೆ. ಬಾಬಾರವರದಂತೂ ಒಂದೇ ಆಕ್ಟ್ ಇದೆ, ಮಕ್ಕಳಿಗೆ ಓದಿಸುವುದು, ಕಲಿಸುವುದು. ವಿಜಯಮಾಲೆಯ ಮಣಿ ಆಗಬೇಕೆಂದರೆ ಪುರುಷಾರ್ಥ ಸಹ ಬಹಳ ಬೇಕು. ಬಹಳ ಮಧುರರಾಗಬೇಕು. ಶ್ರೀಮತದಂತೆ ನಡೆಯಬೇಕಾಗುತ್ತದೆ. ಆಗಲೇ ಶ್ರೇಷ್ಠರಾಗುತ್ತೀರಿ. ಇದಂತೂ ತಿಳಿದುಕೊಳ್ಳುವ ವಿಚಾರ ಅಲ್ಲವೇ? ತಂದೆ ಹೇಳುತ್ತಾರೆ, ನಾನೇನು ತಿಳಿಸುತ್ತೇನೆ ಅದರಂತೆ ನಿರ್ಣಯ ಮಾಡಿ. ಮುಂದೆ ಸಾಗುತ್ತಾ ಇನ್ನೂ ನಿಮಗೆ ಸಾಕ್ಷಾತ್ಕಾರ ಆಗುತ್ತಿರುತ್ತದೆ, ಸಮೀಪ ಬರುತ್ತಿರುತ್ತದೆ. ಆಗ ನೆನಪೂ ಬರುತ್ತಿರುತ್ತದೆ. ನಮ್ಮ ರಾಜಧಾನಿಯಿಂದ ಹಿಂತಿರುಗಿ ಐದು ಸಾವಿರ ವರ್ಷ ಆಗಿದೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತಿ ಬಂದಿದ್ದೇವೆ. ಉದಾಹರಣೆಗೆ ವಾಸ್ಕೋಡಿಗಾಮಗೆ ಹೇಳುತ್ತಾರೆ, ವಿಶ್ವವನ್ನು ಪರಿಕ್ರಮಣ ಹಾಕಿದ ಎಂದು. ನೀವು ಈ ವಿಶ್ವದಲ್ಲಿ ಎಂಬತ್ನಾಲ್ಕರ ಚಕ್ರವನ್ನು ಸುತ್ತಿದ್ದೀರಿ. ಆ ವಾಸ್ಕೋಡಿಗಾಮ ಒಬ್ಬನದ್ದು ಗಾಯನವಿದೆ. ಇವರೂ ಸಹ ಒಬ್ಬರಾಗಿದ್ದಾರೆ. ಅವರು ನಿಮಗೆ ಎಂಬತ್ನಾಲ್ಕು ಜನ್ಮಗಳ ರಹಸ್ಯವನ್ನು ತಿಳಿಸುತ್ತಾರೆ ಮತ್ತು ಮನೆತನ ನಡೆಯುತ್ತದೆ. ಅಂದ ಮೇಲೆ ತನ್ನೊಳಗೆ ನೋಡಿಕೊಳ್ಳಬೇಕು.
ನನ್ನಲ್ಲಿ ಯಾವುದೇ ದೇಹ ಅಭಿಮಾನ ಅಂತೂ ಇಲ್ಲವೇ? ಬೇಸರ ಅಂತೂ ಆಗುವುದಿಲ್ಲವೇ? ಎಲ್ಲಿಯೂ ಸಂಕಟಕ್ಕೀಡಾಗುವುದಿಲ್ಲವೇ? ನೀವು ಯೋಗ ಬಲದಲ್ಲಿರುತ್ತೀರಿ. ಶಿವಬಾಬಾರವರನ್ನು ನೆನಪು ಮಾಡುತ್ತಿರುತ್ತೀರಿ. ಆಗ ನಿಮಗೆ ಯಾವುದೇ ಪೆಟ್ಟು ಹೊಡೆಯಲು ಸಾಧ್ಯವಿಲ್ಲ. ಯೋಗ ಬಲವೇ ಗುರಾಣಿ ಆಗಿದೆ. ಯಾರೂ ಏನನ್ನೂ ಮಾಡಲು ಸಾಧ್ಯವಾಗುವುದಿಲ್ಲ. ಒಂದು ವೇಳೆ ಯಾರಾದರೂ ಪೆಟ್ಟನ್ನು ತಿನ್ನುತ್ತಾರೆಂದರೆ ಖಂಡಿತ ದೇಹ ಅಭಿಮಾನ ಇದೆ. ದೇಹಿ ಅಭಿಮಾನಿಗೆ ಯಾರೂ ಪೆಟ್ಟು ಹೊಡೆಯಲು ಸಾಧ್ಯವಿಲ್ಲ. ತಪ್ಪು ನಮ್ಮದೇ ಇರುತ್ತದೆ. ವಿವೇಕ ಈ ರೀತಿ ಹೇಳುತ್ತದೆ, ದೇಹಿ ಅಭಿಮಾನಿಗೆ ಯಾರೂ ಏನನ್ನೂ ಮಾಡಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ದೇಹಿ ಅಭಿಮಾನಿ ಆಗುವ ಪ್ರಯತ್ನ ಪಡಬೇಕು. ಎಲ್ಲರಿಗೂ ಸಂದೇಶ ಕೊಡಬೇಕು. ಭಗವಾನುವಾಚ್ ಮನ್ಮನಾಭವ. ಯಾವ ಭಗವಂತ ಇದನ್ನೂ ಸಹ ನೀವು ಮಕ್ಕಳಿಗೆ ತಿಳಿಸಿಕೊಡಬೇಕು. ಈ ಒಂದೇ ವಿಚಾರದ ಮೇಲೆ ನಿಮ್ಮ ವಿಜಯ ಆಗಬೇಕು. ಇಡೀ ಜಗತ್ತಿನ ಮನುಷ್ಯರ ಬುದ್ಧಿಯಲ್ಲಿ ಶ್ರೀಕೃಷ್ಣ ಭಗವಾನುವಾಚ ಇದೆ. ಯಾವಾಗ ನೀವು ತಿಳಿಸುತ್ತೀರಿ ಆಗ ವಿಚಾರ ಅಂತೂ ಸರಿ ಇದೆ ಎನ್ನುತ್ತಾರೆ. ಆದರೆ ಯಾವಾಗ ನಿಮ್ಮಂತೆ ಅರ್ಥ ಮಾಡಿಕೊಳ್ಳುತ್ತಾರೆ ಆಗ ಬಾಬಾರವರು ಯಾವುದನ್ನು ಕಲಿಸುತ್ತಾರೆ ಅದು ಸರಿ ಇದೆ ಎನ್ನುವರು. ಶ್ರೀಕೃಷ್ಣ ಹೇಳುವುದಿಲ್ಲ, ನಾನು ಈ ರೀತಿ ಇದ್ದೇನೆ, ನನ್ನನ್ನು ಯಾರೂ ತಿಳಿದಿಲ್ಲ. ಶ್ರೀಕೃಷ್ಣನನ್ನಂತೂ ಎಲ್ಲರೂ ತಿಳಿದುಕೊಳ್ಳುವರು. ಶ್ರೀಕೃಷ್ಣನ ತನುವಿನಿಂದ ಭಗವಂತ ಹೇಳುತ್ತಾರೆ, ಆ ರೀತಿ ಅಲ್ಲ. ಶ್ರೀಕೃಷ್ಣನಂತೂ ಸತ್ಯಯುಗದಲ್ಲಿಯೇ ಇರುತ್ತಾನೆ. ಅಲ್ಲಿ ಹೇಗೆ ಭಗವಂತ ಬರುತ್ತಾನೆ? ಭಗವಂತನಂತೂ ಬರುವುದೇ ಪುರುಷೋತ್ತಮ ಸಂಗಮ ಯುಗದಲ್ಲಿ. ಅಂದ ಮೇಲೆ ನೀವು ಮಕ್ಕಳು ಅನೇಕರಿಂದ ಬರೆಸುತ್ತಾ ಹೋಗಿ. ನಿಮ್ಮ ಬಳಿ ಆ ರೀತಿ ಎಲ್ಲರ ಅಭಿಪ್ರಾಯವನ್ನು ಬರೆಸಿಕೊಂಡಿರುವ ದೊಡ್ಡ ಪುಸ್ತಕ ಮುದ್ರಿಸಿರಬೇಕು. ಇವರೆಲ್ಲ ಈ ರೀತಿ ಬರೆದಿದ್ದಾರೆಂದು ನೋಡಿದಾಗ ಸ್ವಯಂ ಸಹ ಬರುತ್ತಾರೆ. ನಂತರ ನಿಮ್ಮ ಬಳಿ ಅನೇಕರ ಬರವಣಿಗೆ ಆಗುತ್ತದೆ. ಗೀತೆಯ ಭಗವಂತ ಯಾರು? ಮೇಲೆ ಬರೆದಿರಲಿ, ಶ್ರೇಷ್ಠಾತಿ ಶ್ರೇಷ್ಠ ತಂದೆನೇ ಆಗಿದ್ದಾರೆ. ಶ್ರೀಕೃಷ್ಣನಂತೂ ಶ್ರೇಷ್ಠಾತಿ ಶ್ರೇಷ್ಠ ಅಲ್ಲ. ನನ್ನೊಬ್ಬನನ್ನು ನೆನಪು ಮಾಡಿ ಎಂದು ಅವರು ಹೇಳಲು ಸಾಧ್ಯವಿಲ್ಲ. ಬ್ರಹ್ಮನಿಗಿಂತ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರಲ್ಲವೇ? ಮುಖ್ಯ ವಿಚಾರವೇ ಇದಾಗಿದೆ. ಇದನ್ನು ಅರ್ಥ ಮಾಡಿಕೊಂಡಿಲ್ಲದಿರುವುದರಿಂದ ದಿವಾಳಿ ಹೊಂದಿದ್ದಾರೆ.
ಬಾಬಾರವರು ಇಲ್ಲಿ ಕುಳಿತುಕೊಳ್ಳಬೇಕೆಂದು ಆ ರೀತಿ ಹೇಳುವುದಿಲ್ಲ. ಸದ್ಗುರುವನ್ನು ತನ್ನವರನ್ನಾಗಿ ಮಾಡಿಕೊಂಡು ನಂತರ ನಿಮ್ಮ ಮನೆಗೆ ಹೋಗಿ ಇರಿ. ಶುರುವಿನಲ್ಲಂತೂ ನಿಮ್ಮ ಭಟ್ಟಿ ನಡೆದಿತ್ತು. ಶಾಸ್ತ್ರಗಳಲ್ಲಿಯೂ ಭಟ್ಟಿಯ ವಿಚಾರ ಇದೆ. ಆದರೆ ಭಟ್ಟಿ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ? ಇದನ್ನು ಯಾರೂ ತಿಳಿದಿಲ್ಲ. ಇಟ್ಟಿಗೆಗಳ ಭಟ್ಟಿ ಇರುತ್ತದೆ. ಅದರಲ್ಲಿ ಕೆಲವೊಂದು ಪರಿಪಕ್ವ, ಕೆಲವೊಂದು ಮುರಿದಿರುವವು ಇರುತ್ತದೆ. ಇಲ್ಲಿಯೂ ನೋಡಿ, ಚಿನ್ನ ಇಲ್ಲ, ಬಾಕಿ ಕಲ್ಲು ಮಣ್ಣು ಇದೆ. ಹಳೆಯ ವಸ್ತುವಿನ ಮಾನ್ಯತೆ ಬಹಳ ಇದೆ. ಶಿವಬಾಬಾನ ದೇವತೆಗಳ ಗೌರವ ಇದೆ ಅಲ್ಲವೇ? ಸತ್ಯುಗದಲ್ಲಂತೂ ಗೌರವದ ವಿಚಾರವೇ ಇಲ್ಲ. ಅಲ್ಲಿ ಏನಾದರೂ ಹಳೆಯ ವಸ್ತುವನ್ನು ಕುಳಿತು ಹುಡುಕುತ್ತಾರೆಯೇ? ಅಲ್ಲಿ ಹೊಟ್ಟೆ ತುಂಬಿರುತ್ತದೆ, ಹುಡುಕುವ ಅವಶ್ಯಕತೆಯೇ ಇರುವುದಿಲ್ಲ. ನೀವು ಅಗೆಯುವ ಹಾಗೆ ಇಲ್ಲ. ದ್ವಾಪರದ ನಂತರ ಅಗೆಯುವುದನ್ನು ಶುರು ಮಾಡುತ್ತೀರಿ. ಮನೆಯನ್ನು ಮಾಡುತ್ತಾರೆ. ಏನೋ ಅನ್ವೇಷಣೆ ಮಾಡಿ ಭೂಮಿಯ ಕೆಳಗೆ ಪುರಾತನದ್ದು ಏನೋ ಇದೆ ಎಂದು ತಿಳಿಯುತ್ತಾರೆ. ಸತ್ಯುಗದಲ್ಲಿ ನಿಮಗೆ ಯಾವುದೇ ಚಿಂತೆ ಇಲ್ಲ. ಅಲ್ಲಂತೂ ಚಿನ್ನವೇ ಚಿನ್ನ ಇರುತ್ತದೆ, ಇಟ್ಟಿಗೆಗಳೇ ಚಿನ್ನದ್ದು ಇರುತ್ತದೆ. ಕಲ್ಪದ ಮೊದಲು ಏನಾಗಿತ್ತು ಅದು ನಿಗದಿಯಾಗಿದೆ, ಅದೇ ಸಾಕ್ಷಾತ್ಕಾರವಾಗುತ್ತದೆ. ಆತ್ಮನನ್ನು ಕರೆಸುವುದು ಅದು ಸಹ ಡ್ರಾಮಾದಲ್ಲಿ ನಿಗದಿ ಆಗಿದೆ. ಇದರಲ್ಲಿ ತಬ್ಬಿಬ್ಬಾಗುವ ಅವಶ್ಯಕತೆ ಇಲ್ಲ. ಕ್ಷಣ ಕ್ಷಣಕ್ಕೂ ಪಾತ್ರ ನಡೆಯುತ್ತದೆ, ನಂತರ ಮರೆ ಆಗುತ್ತದೆ. ಇದು ವಿದ್ಯೆ ಆಗಿದೆ. ಭಕ್ತಿ ಮಾರ್ಗದಲ್ಲಂತೂ ಅನೇಕ ಚಿತ್ರ ಇದೆ. ನಿಮ್ಮ ಈ ಚಿತ್ರ ಎಲ್ಲವೂ ಅರ್ಥಸಹಿತವಾಗಿದೆ. ಅರ್ಥರಹಿತವಾದ ಯಾವುದೇ ಚಿತ್ರ ಇಲ್ಲ. ಎಲ್ಲಿಯ ತನಕ ನೀವು ಯಾರಿಗಾದರೂ ತಿಳಿಸುವುದಿಲ್ಲ, ಅಲ್ಲಿಯ ತನಕ ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ತಿಳಿಸಿಕೊಡುವಂತಹ ತಿಳುವಳಿಕಸ್ಥ, ನಾಲೆಜ್ಫುಲ್ ಒಬ್ಬ ತಂದೆನೇ ಆಗಿದ್ದಾರೆ. ಈಗ ನಿಮಗೆ ಈಶ್ವರೀಯ ಮತ ಸಿಗುತ್ತದೆ. ಈಶ್ವರೀಯ ಮನೆತನ ಅಥವಾ ಕುಲದವರು ನೀವಾಗಿದ್ದೀರಿ. ಈಶ್ವರ ಬಂದು ಮನೆತನವನ್ನೇ ಸ್ಥಾಪನೆ ಮಾಡುತ್ತಾರೆ. ಈಗ ನಿಮ್ಮ ರಾಜ್ಯ ಏನೂ ಇಲ್ಲ. ರಾಜಧಾನಿ ಇತ್ತು, ಈಗ ಇಲ್ಲ. ದೇವತೆಗಳ ಧರ್ಮ ಸಹ ಖಂಡಿತ ಇದೆ. ಸೂರ್ಯವಂಶಿ ಚಂದ್ರವಂಶಿ ರಾಜ್ಯ ಇತ್ತಲ್ಲವೇ? ಗೀತೆಯಿಂದ ಬ್ರಾಹ್ಮಣ ಕುಲ ಸಹ ತಯಾರಾಗುತ್ತದೆ. ಸೂರ್ಯವಂಶಿ ಚಂದ್ರವಂಶಿ ಕುಲ ಸಹ ಆಗುತ್ತದೆ. ಉಳಿದಂತೆ ಬೇರೆ ಯಾವುದೂ ಇರುವುದಕ್ಕೆ ಸಾಧ್ಯವಿಲ್ಲ.
ನೀವು ಮಕ್ಕಳು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಿ. ಮೊದಲಂತೂ ತಿಳಿಯುತ್ತಿದ್ದೀರಿ ದೊಡ್ಡ ಪ್ರಳಯವಾಗುತ್ತದೆ ಎಂದು. ನಂತರ ನೋಡುತ್ತಾರೆ ಸಾಗರನಲ್ಲಿ ಅರಳಿ ಎಲೆಯ ಮೇಲೆ ಶ್ರೀಕೃಷ್ಣ ಬರುತ್ತಾನೆ ಎಂದು. ಮೊದಲ ನಂಬರ್ ಅಂತೂ ಶ್ರೀಕೃಷ್ಣನೇ ಬರುತ್ತಾರೆ, ಉಳಿದಂತೆ ಸಾಗರದ ವಿಚಾರ ಇಲ್ಲ. ಈಗ ನೀವು ಮಕ್ಕಳಿಗೆ ತಿಳುವಳಿಕೆ ಬಹಳ ಚೆನ್ನಾಗಿ ಬಂದಿದೆ. ಯಾರು ಆತ್ಮೀಯ ವಿದ್ಯೆಯನ್ನು ಚೆನ್ನಾಗಿ ಓದುತ್ತಿರುತ್ತಾರೆ ಅವರಿಗೆ ಖುಷಿ ಇರುತ್ತದೆ. ಯಾರು ಚೆನ್ನಾಗಿ ಓದುತ್ತಾರೆ ಅವರೇ ಗೌರವಾನ್ವಿತ ತೇರ್ಗಡೆ ಹೊಂದುತ್ತಾರೆ. ಒಂದು ವೇಳೆ ಯಾರೊಂದಿಗಾದರೂ ಪ್ರೀತಿ ಬೆಳೆದಿದೆ ಎಂದರೆ ವಿದ್ಯೆಯ ಸಮಯದಲ್ಲಿಯೂ ಅವರ ನೆನಪು ಬರುತ್ತಿರುತ್ತದೆ. ಬುದ್ಧಿ ಅಲ್ಲಿಗೆ ಹೊರಟು ಹೋಗುತ್ತದೆ. ಆದ್ದರಿಂದ ವಿದ್ಯಾಭ್ಯಾಸವನ್ನು ಯಾವಾಗಲೂ ಬ್ರಹ್ಮಚರ್ಯದಲ್ಲಿಯೇ ಮಾಡಲಾಗುತ್ತದೆ. ಇಲ್ಲಿ ನೀವು ಮಕ್ಕಳಿಗೆ ತಿಳಿಸಿಕೊಡಲಾಗುತ್ತದೆ, ಒಬ್ಬ ತಂದೆಯ ಹೊರತಾಗಿ ಬೇರೆ ಎಲ್ಲಿಯೂ ಬುದ್ಧಿ ಹೋಗಬಾರದು. ಆದರೆ ತಿಳಿದಿರುತ್ತದೆ, ಅನೇಕರಿಗೆ ಹಳೆಯ ಜಗತ್ತು ನೆನಪಿಗೆ ಬರುತ್ತದೆ. ನಂತರ ಇಲ್ಲಿ ಕುಳಿತಿದ್ದರೂ ಕೇಳಿಸಿಕೊಳ್ಳುವುದೇ ಇಲ್ಲ. ಭಕ್ತಿ ಮಾರ್ಗದಲ್ಲಿಯೂ ಸಹ ಇದೇ ರೀತಿ ಆಗುತ್ತದೆ. ಸತ್ಸಂಗದಲ್ಲಿ ಕುಳಿತು ಬುದ್ಧಿ ಎಲ್ಲೆಂದರಲ್ಲಿ ಓಡುತ್ತಿರುತ್ತದೆ. ಇಲ್ಲಂತೂ ಬಹಳ ದೊಡ್ಡ ಜಬರ್ದಸ್ತ್ ಪರೀಕ್ಷೆ ಇದೆ. ಕೆಲವರಂತೂ ಕುಳಿತುಕೊಂಡಿದ್ದರೂ ಕೇಳುತ್ತಿರುವುದಿಲ್ಲ. ಕೆಲವು ಮಕ್ಕಳಿಗಂತೂ ಖುಷಿ ಆಗುತ್ತದೆ. ಸನ್ಮುಖದಲ್ಲಿ ಖುಷಿಯಲ್ಲಿ ತೂಗುತ್ತಿರುತ್ತಾರೆ. ಬುದ್ಧಿ ತಂದೆಯ ಜೊತೆ ಇದ್ದರೆ ಆಗ ನಂತರ ಅಂತಮತಿ ಸೋಗತಿ ಆಗುತ್ತದೆ. ಇದಕ್ಕೆ ಬಹಳ ಒಳ್ಳೆಯ ಪುರುಷಾರ್ಥ ಮಾಡಬೇಕು. ಇಲ್ಲಂತೂ ನಿಮಗೆ ಬಹಳ ಧನ ಸಿಗುತ್ತದೆ. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग, नमस्ते नमस्ते नमस्ते। शुक्रिया बाबा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. ಒಂದು, ವಿಜಯ ಮಾಲೆಯ ಮಣಿ ಆಗಲು ಬಹಳ ಒಳ್ಳೆಯ ಪುರುಷಾರ್ಥ ಮಾಡಬೇಕು. ಬಹಳ ಮಧುರರಾಗಬೇಕು. ಶ್ರೀಮತದಂತೆ ನಡೆಯಬೇಕು. ಎರಡು, ಯೋಗವೇ ಸುರಕ್ಷತೆಗೆ ಗುರಾಣಿ ಆಗಿದೆ. ಆದ್ದರಿಂದ ಯೋಗ ಬಲವನ್ನು ಜಮಾ ಮಾಡಿಕೊಳ್ಳಬೇಕು. ಪೂರ್ಣ ದೇಹಿ ಅಭಿಮಾನಿ ಆಗುವ ಶ್ರಮ ಪಡಬೇಕು. ವರದಾನ: ವಿಶೇಷ ಎಂಬ ಶಬ್ದದ ಸ್ಮೃತಿಯ ಮೂಲಕ ಸಂಪೂರ್ಣತೆಯ ಗುರಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸ್ವಪರಿವರ್ತಕರಾಗಿ. ಸದಾ ಇದೇ ಸ್ಮೃತಿ ಇರಲಿ, ನಾವು ವಿಶೇಷ ಆತ್ಮ ಆಗಿದ್ದೇವೆ, ವಿಶೇಷ ಕಾರ್ಯಕ್ಕೆ ನಿಮಿತ್ತ ಆಗಿದ್ದೇವೆ ಹಾಗೂ ವಿಶೇಷತೆ ತೋರಿಸುವವರಾಗಿದ್ದೇವೆ. ಈ ವಿಶೇಷ ಎಂಬ ಶಬ್ದವನ್ನು ವಿಶೇಷವಾಗಿ ನೆನಪಿಟ್ಟುಕೊಳ್ಳಿ. ಮಾತನಾಡುವುದೂ ಸಹ ವಿಶೇಷ, ನೋಡುವುದೂ ಸಹ ವಿಶೇಷ, ಮಾಡುವುದೂ ಸಹ ವಿಶೇಷ, ಯೋಚಿಸುವುದೂ ಸಹ ವಿಶೇಷ. ಪ್ರತಿ ವಿಚಾರದಲ್ಲಿ ವಿಶೇಷ ಎಂಬ ಶಬ್ದವನ್ನು ತರುವುದರಿಂದ ಸಹಜವಾಗಿ ಸ್ವಪರಿವರ್ತಕರಿಂದ ವಿಶ್ವ ಪರಿವರ್ತಕರಾಗುತ್ತೀರಿ ಹಾಗೂ ಸಂಪೂರ್ಣತೆಯ ಪ್ರಾಪ್ತಿ ಮಾಡಿಕೊಳ್ಳುವ ಯಾವ ಲಕ್ಷ್ಯ ಇದೆ ಆ ಗುರಿಯನ್ನು ಸಹ ಸಹಜವಾಗಿಯೇ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಿ. ಶ್ಲೋಗನ್: ವಿಘ್ನಗಳಿಗೆ ಗಾಬರಿ ಆಗುವ ಬದಲು ಪೇಪರ್ ಎಂದು ತಿಳಿದು ಅದನ್ನು ಪಾರು ಮಾಡಿ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ನೀಡುವ ಸೇವೆ ಮಾಡಿ. ಈಗ ಮನಸ್ಸಿನ ಕ್ವಾಲಿಟಿಯನ್ನು ಹೆಚ್ಚಿಸಿಕೊಳ್ಳಿ. ಆಗ ಕ್ವಾಲಿಟಿ ಉಳ್ಳ ಆತ್ಮಗಳ ಸಮೀಪ ಬರುತ್ತೀರಿ. ಇದರಲ್ಲಿ ಡಬಲ್ ಸೇವೆ ಇದೆ, ಸ್ವಯಂನದ್ದು ಹಾಗೂ ಅನ್ಯರದ್ದು. ಸ್ವಯಂಗೋಸ್ಕರ ಬೇರೆ ಶ್ರಮ ಪಡಬೇಕಿರುವುದಿಲ್ಲ. ಪ್ರಾಲಬ್ಧ ಪ್ರಾಪ್ತವಾಗಿದೆ. ಆ ರೀತಿ ಸ್ಥಿತಿಯ ಅನುಭವವಾಗುತ್ತದೆ. ಈ ಸಮಯದ ಶ್ರೇಷ್ಠ ಪ್ರಾಲಬ್ಧ ಸದಾ ಸ್ವಯಂ ಸರ್ವಪ್ರಾಪ್ತಿಗಳಿಂದ ಸಂಪನ್ನರಿರುವುದು ಹಾಗೂ ಎಲ್ಲರನ್ನೂ ಸಂಪನ್ನರನ್ನಾಗಿ ಮಾಡುವುದಾಗಿದೆ. ಓಂ ಶಾಂತಿ.